Kalyan Lok News.
Basava ಕಲ್ಯಾಣದ ಲಾರಿ ಮತ್ತಿತರೆ ವಾಹನಗಳ ಮಾಲೀಕರಿಗೆ ಸಿಹಿ ಸುದ್ದಿ. M R F Muscle Zone, a world class service for commercial vehicles. M R F Muscle Zone franchise, S D Tyre Zone, Basava Kalyana. ಈ ಸ್ಥಳದಲ್ಲಿ ನಿಮಗೆ ವಿವಿಧ ಸೌಲಭ್ಯಗಳು ಸಿಗಲಿವೆ. ಒಮ್ಮೆ ಭೇಟಿ ನೀಡಿ. ಎಂಆರ್ಎಫ್ ಮಸ್ಕಲಜೋನ್, ರಾಷ್ಟ್ರೀಯ ಹೆದ್ದಾರಿ, ಮುಡಬಿ ಕ್ರಾಸ್, ಬಸವ ಕಲ್ಯಾಣ, ಜಿಲ್ಲೆ ಬೀದರ್.
M R F Muscle Zone, a world class service for commercial vehicles. M R F Muscle Zone franchise, S D Tyre Zone, National Highway, Mudabi Cross, Basavakalyan District, Bidar.
BJP ಪಕ್ಷದ ಬೀದರ ಜಿಲ್ಲೆಯ ಬಸವಕಲ್ಯಾಣ ಗ್ರಾಮೀಣ ಮಂಡಲ ಘಟಕದ ನೂತನ ಅಧ್ಯಕ್ಷರನ್ನಾಗಿ ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಸದಸ್ಯರಾದ ಜ್ಞಾನೇಶ್ವರ ಮುಳೆ ಇವರನ್ನು ನೇಮಿಸಲಾಗಿದೆ. ಇದಲ್ಲದೆ ಪಕ್ಷದ ನಗರ ಮಂಡಲ ಘಟಕದ ನೂತನ ಅಧ್ಯಕ್ಷರನ್ನಾಗಿ ಯುವ ಮುಖಂಡರಾದ ಸಿದ್ದು ಬಿರಾದಾರ ಇವರನ್ನು ನೇಮಿಸಲಾಗಿದೆ ಎಂದು ಪಕ್ಷದ ಜಿಲ್ಲಾ ಅಧ್ಯಕ್ಷರಾದ ಸೋಮನಾಥ ಪಾಟೀಲ ಅವರು ತಿಳಿಸಿದ್ದಾರೆ. ಗ್ರಾಮೀಣ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ಪ್ರದೀಪ ಗಡವಂತೆ ಹಾಗೂ ಕಮಲಾಕರ ಮೆಕಾಲೆ ಇವರನ್ನು ನೇಮಿಸಲಾಗಿದೆ. ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ಪ್ರದೀಪ ಬೇಂದ್ರೆ ಇವರನ್ನು ಮತ್ತು ರಾಜಕುಮಾರ ರಾಜೋಳೆ ಇವರನ್ನು ನೇಮಿಸಲಾಗಿದೆ ಎಂದು ಸಹ ಜಿಲ್ಲಾಧ್ಯಕ್ಷರು ತಿಳಿಸಿದ್ದಾರೆ. ಹೊಸ ಪದಾಧಿಕಾರಿಗಳಿಗೆ ಬಿಜೆಪಿಯ ಬಸವಕಲ್ಯಾಣ ತಾಲ್ಲೂಕಿನ ಕಾರ್ಯಕರ್ತರು ಅಭಿನಂದನೆ ಸಲ್ಲಿಸಿದ್ದಾರೆ.
Kalyan Lok News.